ಹಾಯ್ ಹಲೋ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Care Of karunadu ಮಾತಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಎರಡನೇ ದಿನ. ಓಕೆ ಬ್ರೋ, ಹಾಂ ಓಕೆ ಬ್ರೋ, thank you. ಹಸಿರು ಮನೆ ಹೋಮ್ ಸ್ಟೇಯಿಂದ ಹೊರಟಿದ್ದೀವಿ ಎರಡನೇ ದಿನ ರೈಡ್ಗೆ. ಈಗ ಇಲ್ಲಿಂದ first Agumbe view point. Time ಈಗ ಎಕ್ಸಾಕ್ಟಾಗಿ ಸಿಕ್ಸ್ ಫಿಫ್ಟಿ ಒನ್ ಆಗಿದೆ. ಸ್ವಲ್ಪ ಬೇಗನೆ ಬಿಡ್ತಾ ಇದ್ದೀವಿ. ಇವತ್ತು ಪ್ಲ್ಯಾನ್ ಇರೋದು at least four places plan ಇದೆ. ಮಳೆ ಇರೋದ್ರಿಂದ ನಿನ್ನೆ ಆಗಿದ್ದೇ ಎರಡು. ಸೊ ಇವತ್ತು ಫೋರ್ ಪ್ಲೇಸಸ್ ಪ್ಲ್ಯಾನ್ ಮಾಡಿದ್ವಿ. ಸೊ ಬೇಗ ಬಿಡ್ತಾ ಇದ್ದೀವಿ. ಅಟ್ಲೀಸ್ಟ್ ಒಂದು ತ್ರೀ ಆದರೂ ಕವರ್ ಮಾಡಲೇಬೇಕು ಅಂತ. ಹೆಂಗಾಗುತ್ತೆ ಏನು ನೋಡೋಣ. ಹೇಳ್ತೀನಲ್ಲ, ಎಷ್ಟು ಸರಿ ಹೇಳಿದ್ರು ಕಮ್ಮಿ. ಓ ಹಸಿರು ಮನೆ ಹೋಮ್ ಸ್ಟೇ ನೋಡ್ಕೊಂಡಿದ್ದ ರೀತಿ ನಿಜಕ್ಕೂ ಸಖತ್ತಾಗಿ ನೋಡಿಕೊಂಡ್ರು. ಮೇಯ್ನ್ ಥಿಂಗ್ ಅವರು ನನ್ನ ಫ್ರೆಂಡ್ ಅವ್ರ ಫ್ರೆಂಡು, ನನ್ನ ಫ್ರೆಂಡ್ ಇದ್ದಾರೆ ಬ್ಯಾಂಗ್ಳೂರಲ್ಲಿ, ಅವರು ಕ್ಲಾಸ್ಮೇಟ್ ಅಂತ ರೆಫರ್ ಮಾಡಿದ್ದು. ಬರೀ ಫ್ರೆಂಡು ಅಂತೇಳಿ ನೋಡ್ಕೊಂಡಿದ್ದಲ್ಲ, ಅವರು ನಿಜವಾಗ್ಲೂ ಚೆನ್ನಾಗೇ ನೋಡ್ಕೊತಾರೆ. ಯಾರೇ ಬಂದ್ರೂ ಆರಾಮಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅವರು ಡೀಟೇಲ್ಸ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಳ್ಳಿ. ಅವ್ರದ್ದೇ ಓನ್ ಲ್ಯಾಂಡಲ್ಲಿ ಮಾಡಿರೋದ್ರಿಂದ ನಿಮ್ಗೆ ಒಳ್ಳೆ ಪೀಸ್ಫುಲ್ ನೇಚರ್ ಕೂಡ ಇದೆ. ಅದೇನು ಹೇಳ್ತಾರಲ್ಲ, ದುಡ್ಡು ಕೊಟ್ಟು ಪಬ್ಗೋಗಿ ರೆಸ್ಟೋರೆಂಟ್ಗೆ ಹೋಗಿ ಮಜಾ ಮಾಡಿ ಕಳಿಯೋದ್ಕಿನ್ನ ಇಲ್ಲಿ ಬಂದು ಈ ಥರದ್ದೆಲ್ಲ ಅನುಭವಿಸ್ಬೇಕು ಅಂತಾರಲ್ಲ, ಅದೆಷ್ಟು ಸತ್ಯ ಅನ್ಸುತ್ತೆ ಅಂದರೆ ನಿಜಕ್ಕೂ ಸತ್ಯ ಅದು. ಬರಬೇಕು, ಈ ಥರ ಎಕ್ಸ್ಪೀರಿಯನ್ಸ್ಗಳೆಲ್ಲ ಮಾಡಬೇಕು. ಅರ್ಲಿ ಮಾರ್ನಿಂಗ್ ಎದ್ದೇಳಿ ಸೀರಿಯಸ್ ಆಗಿ ನಮ್ಗಲ್ಲಿ ಒಂದು ದಿನ ಮಳೆ ಬಂದ್ರೇ ಕಷ್ಟ ಅನ್ಸುತ್ತೆ ಬೆಂಗಳೂರಲ್ಲಿ ನಾವು ಇದ್ದಾಗ. ಬಟ್ ಇಲ್ಲಿ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಲಿ ಮಿನಿಮಮ್ ಒಂದು ನಾಲ್ಕು ಗಂಟೆ ಮಳೆ ಇರಲ್ಲ ಅಷ್ಟೇ, ಇನ್ನು ಇಪ್ಪತ್ತು ಅವರು ಮಳೆ ಬರ್ತಾನೆ ಇರುತ್ತೆ. ಅದು ಹೆಂಗಿರ್ತಾರೋ ಇಲ್ಲಿ ಜನ, ಸೀರಿಯಸ್ ಆಗಿ ಅವ್ರಿಗೆ ಹ್ಯಾಂಡ್ಸ್ ಆಫ್ ಬಿಡಿ ಮಾತ್ರ, ನೆಕ್ಸ್ಟ್ ಲೆವೆಲ್ ಅವರು. ಅದು ಹೆಂಗೆ ಸಹಿಸ್ಕೊಂತಾರೋ. ನಮಗೆ ಅಲ್ಲಿ ಎರಡು ಅವರ್ ಮಳೆ ಬಂದ್ಬಿಟ್ರೆ ಸುಸ್ತು ಸುಸ್ತು ಅನ್ನಿಸ್ಬಿಡುತ್ತೆ, ಆ ಲೆವೆಲ್ಗಾಗುತ್ತೆ. ಬಟ್ ಇಲ್ಲಿ ಎರಡು ಅವರೇ, ಎರಡರಿಂದ ನಾಲ್ಕು ಅವರ್ ಮ್ಯಾಕ್ಸಿಮಮ್ ಅವ್ರು ಆರಾಮಾಗಿರ್ತಾರೆ ಅಷ್ಟೇ, ಮಳೆ ಇಲ್ದಂಗೆ. ಇನ್ನೆಲ್ಲ ಆಲ್ಮೋಸ್ಟ್ ಮಳೆಲೇ ಇರ್ತಾರೆ. ಅದೇ ಹೇಳ್ತೀನಲ್ಲ, ಯಾವುದೇ ಒಂದು ವಿಷಯ ಆಗಲಿ, ಇದು ನನ್ನ ಲೈಫ್ ಅಂತ ಒನ್ಸ್ ನಾವು ಮೈಂಡಿಗೆ ತೊಗೊಂಡ್ರೆ ಅದೆಷ್ಟೇ ಕಷ್ಟ ಆಗಲಿ ನಾವು ಆ ಲೈಫ್ನ ಲೀಡ್ ಮಾಡೇ ಮಾಡ್ತೀವಿ. ಹೋಮ್ ಸ್ಟೇಲಿರೋ ನಮ್ಮ ಬ್ರ ಅವರು ಬ್ರದರ್ ಹೇಳ್ತಾಯಿದ್ರು, ಬ್ರೋ ನಮ್ಮ ಮನೆಗಳಲ್ಲಿ ಟಿ ವಿ ಇದೆ ಬಟ್ ಯೂಸ್ ಮಾಡೇ ಎಷ್ಟೋ ದಿನಗಳಾಗೋಯ್ತು ಅಂತ. ಯಾಕಂದರೆ ಕರೆಂಟ್ ಇದ್ದಾಗ ಸಿಗ್ನಲ್ ಬರಲ್ಲ, ಮಳೆ ಗಾಳಿ ಇರುತ್ತೆ. ಸೊ ಮಳೆ ಇಲ್ಲ ಗಾಳಿ ಇಲ್ಲ ಅಂದಾಗ ಕರೆಂಟ್ ಇರಲ್ಲ. ಆಮೇಲೆ ಇಲ್ಲೆಲ್ಲ ಕರೆಂಟ್ ಹೋದರೆ ಒಂದೊಂದ್ಸರಿ ಮೂರು ದಿನ ನಾಲ್ಕು ದಿನ ಆಗುತ್ತೆ ಕರೆಂಟ್ಗಳು ಬರೋಕ್ಕೆ. ಸಖತ್ ಕಷ್ಟ ಇದೆ ಗುರು ಇಲ್ಲಿ. ಅದು ಹೆಂಗಿದಾರೋ ಅವ್ರಿಗೆ ಗೊತ್ತು. ನಮಗೆ ಅಪರೂಪಕ್ಕೆ ಈ ಕಡೆ ಬರೋದಕ್ಕೆ ಸ್ವರ್ಗ ಅನ್ಸುತ್ತೆ ಈ ಪ್ಲೇಸ್ ನೋಡಿದಾಗ. ಇಲ್ಲಿರೋರಿಗೆ ಡೈಲಿ ಬೇಸತ್ತು ಹೋಗ್ಬಿಡ್ತಾರೆ ಅಂದ್ರಲ್ಲ, ಆ ಲೆವೆಲಿಗೆ ಬೇಜಾರಾಗಿರ್ತಾರೆ ಅವರು.
ಅವ್ರಿವ್ರ ಮಧ್ಯೆ ಜೀವನ ಮಾಡ್ಕೊಂಡು ಜೀವನ ಎಲ್ಲ ನಮ್ಮ ಮುಖನ ನಾವು ಹೊಡಗಿಸ್ಕೊಂಡು ಬದುಕೋದ್ಕಿಂತ ಅವಾಗ ಅವಾಗ ಈ ಥರ ಆಚೆ ಬಂದು ಪ್ರಕೃತಿ ಮ ಪ್ರಕೃತಿ ಮಧ್ಯ ಬೆರ್ತು ನಮ್ಮನ್ನು ನಾವು ಕಂಡ್ಕೊಳ್ಳೋದ್ರಲ್ಲಿ ಇರೋ ಸುಖ ನೆಮ್ಮದಿ ಬೇರೆ ಯಾವುದ್ರಲ್ಲೂ ಇರಲ್ಲ ಅಂದ್ಕೊಂತೀನಿ ನಾನು. ಯಾರಿಗೇನು ಅನ್ಸುತ್ತೋ ಗೊತ್ತಿಲ್ಲ, ಯಾವಾಗಲೂ ರೈಡ್ ಮಾಡಿ ಅಂತ ಇವನೇನು ಗುರು ತಲೆಗೆ ಹಾಕ್ತಿರ್ತಾನಲ್ಲ ಅಂತ ಯಾರು ಅಂದ್ಕೊಳಕ್ ಹೋಗ್ಬಿಡಿ ದಯವಿಟ್ಟು. ಯಾರು ರೈಡ್ ಮಾಡ್ತಾ ಇಲ್ಲ, ಈ ಥರ ಟ್ರಾವೆಲ್ ಮಾಡ್ತಾ ಇಲ್ಲ, ಒಂದೇ ಸರಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿ. ನಿಮ್ಮ ವೇ ಆಫ್ ಥಿಂಕಿಂಗ್ ಚೇಂಜ್ ಆಗುತ್ತೆ, ನಿಮ್ಮ ವೇ ಆಫ್ ಲಿವಿಂಗ್ ಚೇಂಜ್ ಆಗುತ್ತೆ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಯಾವುದೇ ವಿಷಯ ಆಗಲಿ ಜಾಸ್ತಿ ಪಾಸಿಟಿವಿಟಿ ಎಕ್ಸೆಪ್ಟ್ ಮಾಡ್ಕೊಳಕ್ ಟ್ರೈ ಮಾಡ್ತೀರಾ. ಏನೇ ಬರಲಿ ಇರಲಿ ಬಿಡು ಅನ್ನೋದನ್ನ, ಇರಲಿ ಬಿಡಿ ಅನ್ನೋದನ್ನ ಅಭ್ಯಾಸ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತೀರಾ. ಹೌದು, ಅಪ್ಸ್ ಅಂಡ್ ಡೌನ್ಸ್ ಅನ್ನೋದು ಎಲ್ಲರ ಲೈಫಲ್ಲಿ ಬಂದೇ ಬರುತ್ತೆ. ಯಾರ ಲೈಫಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಇರಲ್ಲ ಅಲ್ವಾ ಹೇಳಿ? ಜೀವನ ಅಂದ್ರೇನೆ ಸ್ವಲ್ಪ ಕಷ್ಟ ಅನ್ನೋದು ಇರ್ಬೇಕಲ್ವಾ? ಎಲ್ಲ ಕಂಫರ್ಟ್ ಝೋನಲ್ಲಿ ಇದ್ರೆ ಅದು ಜೀವನ ಅನ್ನಲ್ಲ. ಎಲ್ಲ ಕಂಫರ್ಟ್ ಝೋನಲ್ಲಿ ಎಲ್ಲ ಚೆನ್ನಾಗೇ ಹೋಗ್ತಾ ಇದೆ ಅಂದಮೇಲೆ ಸ್ಮಶಾನದಲ್ಲಿರೋ ಹೆಣಕ್ಕೂ ನಾವು ಬದುಕ್ತಿರೋ ನಮಗೂ ಏನು ವ್ಯತ್ಯಾಸ ಇರಲ್ಲ. ಸೊ ಬರ್ಲಿ ಹರ್ಡಲ್ಸು, ಕಷ್ಟ ಅನ್ನೋದು ಬರ್ಲಿ ಆರಾಮಾಗಿ, let they come, no issues. But ನಾವು ಸ್ಟ್ರಾಂಗ್ ಆಗಿರೋಣ, ನಮ್ಮ ಮೆಂಟಲ್ ಪವರ್ನ ಬೂಸ್ಟ್ ಮಾಡೋಣ, ತುಂಬಾ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳೋಣ. ಏನೇ ಬರ್ಲಿ I can face it ಅನ್ನೋದನ್ನ ತುಂಬ್ಕೊಳ್ಳೋಣ. ಸೊ ನಿಮ್ಗೆ ಆಗ್ತಾ ಇಲ್ಲ, ತುಂಬಾ ಎಕ್ಸಾಸ್ಟೆಡ್ ಆಗೋಗಿದ್ದೀನಿ, ಇರೋ ಕಮಿಟ್ಮೆಂಟ್ಸ್ಗೆ ಆಗಲಿ, ಇರೋ ಸ್ಟ್ರೆಸ್ಗಾಗ್ಲಿ, ಇರೋ ಪ್ರೆಷರ್ಗಾಗ್ಲಿ ಅಂದಾಗ just take a bike, switch on the key, fuel up your vehicles, just do ride ಅಷ್ಟೇ ನಾನು ಹೇಳೋದು. ಸೀರಿಯಸ್ ಆಗಿ ಹೇಳ್ತೀನಲ್ಲ, ಈ ಟೈಮು ಮತ್ತೆ ಈ ಏಜು ಮತ್ತೆ ನಿಮಗೆ ಎಷ್ಟೇ ಲಕ್ಷ ಕೋಟಿ ಕೊಟ್ಟರು ಬರಲ್ಲ. ಆ ಏಜಲ್ಲಿ ಏನು ಮಾಡಬೇಕು ಅದನ್ನ ಮಾಡಿ ಇದ್ದೇ ಇದೆ. ವಯಸ್ಸಾದ್ಮೇಲೆ ಮಕ್ಕಳು ನೋಡ್ಕೊಳ್ಳೋದು, ಮೊಮ್ಮಕ್ಕಳು ನೋಡ್ಕೊಳ್ಳೋದು ಸೀರಿಯಸ್ ಆಗಿ ನಿಮಗೆ ಬೇಕು ಬೇಡ ಅಂದ್ರೂ ಅದು ನಿಮಗೆ ಆ ಜನ್ಮ ಸಿದ್ದು ಹಕ್ಕು ಅನ್ನೋ ಥರ ನಿಮ್ಗೆ ಇಷ್ಟ ಇಲ್ಲ ಅಂದ್ರೂ ಮನೆಯವ್ರಿಗೋಸ್ಕರ ಆದ್ರೂ ಮಾಡಲೇಬೇಕಾಗುತ್ತೆ ಕೆಲವೊಂದಿಷ್ಟನ್ನ. ಸೊ ಅದು ಕಮಿಟ್ಮೆಂಟು ನಿಮ್ಗೆ ಇದ್ದೇ ಇದು, ನಿಮ್ಗೆ ಬೇಡ ಅಂದ್ರೂ ನೀವು ಮಾಡಲೇಬೇಕು ಆ ಕೆಲಸಗಳ. ಮಕ್ಕಳು ನೋಡ್ಕೋಬೇಕು, ಸೆಟ್ಲ್ ಆಗಬೇಕು, ಫ್ಯಾಮಿಲಿ, ಮನೆ, ಕಾರು, ಅದು ಇದ್ದಿದ್ದೇ ಗುರು ಲೈಫಲ್ಲಿ. ಇದು ನೀನು ಏಜ್ ಆದ್ಮೇಲೆ ಮಾಡೋಕ್ಕಾಗಲ್ಲ. ಏಜ್ ಆದ್ಮೇಲೆ ಕಾರಲ್ಲಿ ಟ್ರಾವೆಲ್ ಮಾಡ್ಬೋದು, ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೋದು, ಅದೊಂದು ಪಾರ್ಟ್, ಅದು ಬೇರೆ. ಬಟ್ ಟ್ರಾವೆಲಿಂಗ್ ಇನ್ ಬೈಕ್ ಇದೆಯಲ್ಲ, ಇದು ಬೇರೆ. ಇದು ಇದು ನೆಕ್ಸ್ಟ್ ಲೆವೆಲ್ ಹೇಳ್ತೀನಲ್ಲ. ಇದ್ರಲ್ಲಾಗೋ ಅನುಭವಗಳು, ಇದ್ರಲ್ಲಾಗೋ ಎಕ್ಸ್ಪೀರಿಯನ್ಸ್ಗಳಾಗಿರ್ಬೋದು, ಇದ್ರಲ್ಲಿ ಕಲಿಯೋ ಪಾಠಗಳಾಗಿರ್ಬೋದು, ಇದ್ರಲ್ಲಿ ಬೇರೆ ಊರುಗಳು ಸುತ್ತಾಗ ಅಲ್ಲಿನ ಜೀವನ ಶೈಲಿ ಆಗಿರ್ಬೋದು, ಅಲ್ಲಿಗೆ ಹೊಂದ್ಕೊಂಡು ಹೋಗೋದು ಕಲಿಬೋದು. ಮತ್ತೆ ಅಲ್ಲಿನ ಆಹಾರ ಪದ್ಧತಿ ಬೇರೆ ಇರುತ್ತೆ, ಅಲ್ಲಿನ ಆಚಾರ ವಿಚಾರ ಬೇರೆ ಇರುತ್ತೆ. ಆ, ಈಗ ನಾವು ಇದ್ದಿದ್ದು ಆಗುಂಬೆಯಿಂದ ಒಂದು ಫೋರ್ಟೀನ್ ಕಿಲೋಮೀಟರ್ಸ್ ಹಿಂದೆ ಹಸಿರು ಮನೆ Homestay ಅಂತ. ಲಿಟ್ರಲ್ ಹೇಳ್ತೀನಿ, ಆ ಇಡೀ ಊರಲ್ಲಿ ಬರೀ ಹನ್ನೊಂದು ಮನೆ ಇದೆ. ಆ ಊರ ಹೆಸರು ನನಗೆ ನೆನಪಾಗ್ತಾ ಇಲ್ಲ. ಬರೀ ಹನ್ನೊಂದು ಮನೆ ಇದೆ. ಹನ್ನೊಂದು ಮನೆ ಒಂದು ಊರು ಅಂತಾರೆ. ಅದೇ ನಾವು ಹನ್ನೊಂದು ಬೆಂಗಳೂರಲ್ಲಿ ಹನ್ನೊಂದು ಸಾವಿರ ಜನ ಒಂದೇ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತೀವಿ. So it's totally different. ಅದಕ್ಕೆ ಹೇಳೋದು ಟ್ರಾವೆಲ್ ಮಾಡಬೇಕು, ಜಸ್ಟ್ ಕೀಪ್ ಟ್ರಾವೆಲಿಂಗ್. ಅಂದ್ರೆ ಟ್ರಾವೆಲಿಂಗ್ ಮಾಡಿ ಅಂದ್ರೆ ಇರೋ ನಿಮ್ ಕೆಲಸ ಕಾರ್ಯಗಳನ್ನ ಬಿಟ್ಟು ಮಾಡಿ ಅಂತ ಹೇಳಲ್ಲ, make some time for you ಅಷ್ಟೇ. ನಮ್ ಜೀವನದಲ್ಲಿ ನಾವು ಜೀವನಿಸ್ಬೇಕು ಅಂದಾಗ ನಮ್ ಜೀವನಕ್ಕೆ ನಾವು ಕೆಲವೊಂದಿಷ್ಟು ಸಮಯನ ನಮ್ ಜೀವನಕ್ಕೋಸ್ಕರ ಅಂತ ಕೊಡ್ಲೇಬೇಕು. ಆ ಇದ್ದೇ ಇದೆ, ಆಮೇಲೆ ಸೆಟ್ಲ್ ಆಗೋಣ, ದುಡಿಯೋಣ. ನಮ್ ಜೀವನಕ್ಕೆ ನಾವ್ ಯಾವಾಗ ಟೈಮ್ ಕೊಡ್ತೀವಿ, ನನ್ನ ಜೀವನ ನಾನು ಮಾಡ್ತೀನಿ ಅಂತ ಡಿಸೈಡ್ ಮಾಡ್ತೀವೋ ಅವತ್ತಿಗೆ ಸೀರಿಯಸ್ ಆಗಿ ಹೇಳ್ತೀವಿ, ನಾವು ಒಂದು ಲೆವೆಲಿಗೆ ರೀಚ್ ಆದೇ ಆಗ್ತೀವಿ. ಸ್ವಲ್ಪ ಕಷ್ಟ ಆಗ್ಬೋದು ಸ್ಟಾರ್ಟಿಂಗಲ್ಲಿ, ಬೇಕಿತ್ತ ಇದೆಲ್ಲ ಅನ್ಸುತ್ತೆ, ಬಟ್ ಅದು ತುಂಬಾ ವರ್ತ್ ಆಗುತ್ತೆ ನಿಮ್ಗೆ. ಲಿಟ್ರಲಿ ಗೊತ್ತಾ, ನಿನ್ನೆ ನಾವು ಕವರ್ ಮಾಡಿದ್ದೆ ಎರಡು ಪ್ಲೇಸು, ಕುಂದಾದ್ರಿ ಮತ್ತೆ ಕವಲೆದುರ್ಗ ಫೋರ್ಟು. ಹೆವಿ ಮಳೆ ಗುರು, ಲಿಟ್ರಲಿ ಹೆವಿ ಮಳೆ, ಫುಲ್ ಮಳೆ ತುಂಬಿಕೊಂಡಿದೆ, ಫುಲ್ ಮಳೆ ಬರ್ತಾ ಇದೆ, ಫಾಗ್ ತುಂಬಿಕೊಂಡಿದೆ. ಕವರ್ ಮಾಡಿದ್ದೆ ಎರಡು ಪ್ಲೇಸು, ಬಟ್ ಫುಲ್ಲು ನೆಂದಿದೀವಿ. ನಮಗೂ ಒಂದು ಪಾಯಿಂಟ್ ಅಲ್ಲಿ ಅನ್ನಿಸ್ತು, ಬೇಕಾ ಗುರು ಏನಿದು ಮಾನ್ಸೂನ್ ರೈಡು ಅಂತ. ಬಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಎಲ್ಲ ಮುಗಿಸ್ಕೊಂಡ್ಬಂದು ರಿಟರ್ನು ಹೋಮ್ ಸ್ಟೇಗೆ ಬಂದು ಎಲ್ಲ ಕೂತ್ಕೊಂಡು ಮಾತಾಡಿದಾಗ the memories we gather ಅಲ್ವಾ, that's most precious. ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಆದಷ್ಟು ಮೆಮೊರೀಸ್ ನಾವು ಎಷ್ಟು ಕ್ರಿಯೇಟ್ ಮಾಡ್ತೀವೋ ಜೀವನ ಅಷ್ಟು ಚೆನ್ನಾಗಿರುತ್ತೆ, ಸೀರಿಯಸ್ ಆಗಿ ಅಷ್ಟು ಚೆನ್ನಾಗಿರುತ್ತೆ. ಮಾನ್ಸೂನ್ ಮುಗಿಯೋಕ್ಕಿಂತ ಮುಂಚೆ ಜಸ್ಟ್ ಒಂದು ಮಾನ್ಸೂನ್ ರೈಡ್ ಮಾಡ್ಬಿಡಿ. ಸಮ್ಮರಲ್ಲೂ ಮಾಡ್ಬೋದು ರೈಡ್, ಮಾ ಟ್ರಾವೆಲಿಂಗ್ ಅಂದರೆ ಯಾವಾಗ ಬೇಕಾದ್ರೂ ಮಾಡ್ಬೋದು, but monsoon ride hits different. ಅದು ಬೇರೆ ನೆಕ್ಸ್ಟ್ ಲೆವೆಲಲ್ಲಿ ಎಕ್ಸ್ಪೀರಿಯನ್ಸ್ ನಿಮಗೆ ಅದು. ಆಮೇಲೆ ಟ್ರಾವೆಲಿಂಗ್ ಇದ್ದೇ ಇರುತ್ತೆ, ಮಾಡ್ತಾನೆ ಇರ್ತೀವಿ. ದಟ್ಸ್ ಅದೊಂದು ಸೆನೇರಿಯೋ ಆದರೆ, but monsoon ride is next scenario. ಈಗ ನಾವು ಹೋಗ್ತಾ ಇರೋದು ಆಗುಂಬೆ ವ್ಯೂ ಪಾಯಿಂಟ್ಗೆ. ಗೊತ್ತು ಆ್ಯಕ್ಚುಲಿ ಏನು ಕಾಣಲ್ಲ ಈ ಟೈಮಲ್ಲಿ ಅಂತ, ಯಾಕಂದರೆ ಇನ್ನೂ ಏಳು ಕಾಲು ಕರೆಕ್ಟಾಗಿ ಸೆವೆನ್ ಫಿಫ್ಟೀನು, ಏನು ಕಾಣಲ್ಲ ಅಂತ ಗೊತ್ತು. ಬಟ್ ಬಂದಿದ್ದೀವಿ, ಕೆಲವೊಂದಿಷ್ಟು ಜನ ನೋಡಿಲ್ಲ ಅಂದರು, ಸೊ ಹೋಗ್ತಾ ಇದ್ದೀನಿ. ನಾನು ಆಲ್ರೆಡಿ ತ್ರೀ ಟೈಮ್ಸ್ ನೋಡಿದ್ದೀನಿ. ಈಗ ಗ್ರೂಪ್ ಜೊತೆ ಅಂತ ಹೋಗ್ತಾ ಇರೋದು. ನಿಮ್ಗೆ ಇನ್ನೊಂದು, ನಿಮ್ ಫ್ರೆಂಡು ಯಾರಾದ್ರೂ ಅಪ್ಪಿ ತಪ್ಪಿ ಬಾರೋ ಮಗ ಟ್ರಿಪ್ ಹೋಗೋಣ ಅಂದ್ರೆ ಗಾಯ್ಸ್ ಹೇಳ್ತೀನಲ್ಲ, ನಿಮ್ಗೆ ಇಷ್ಟ ಇರ್ಲಿ ಬಿಡ್ಲಿ, ಜಸ್ಟ್ ಪ್ಯಾಕ್ your bags ಅಷ್ಟೇ, ಸುಮ್ಮನೆ ಹೊರಡಿ. ನಿಮ್ಗೆ ಟ್ರಿಪ್ ಹೊರಟು ಒಂದು ಒಂದು ಐವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ನೀವು ಅವ್ರ ವೈಬ್ಗೆ ಅಡ್ಜಸ್ಟ್ ಆಗ್ತೀರಾ. ಎಷ್ಟೋ ಗ್ಯಾಂಗ್ಗಳು, ಎಷ್ಟೋ ಗ್ರೂಪ್ಗಳು ಟ್ರಿಪ್ ಟ್ರಿಪ್ನ ಪ್ಲಾನ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅಂತದ್ರ ಮಧ್ಯದಲ್ಲಿ ನಿಮ್ ಗ್ರೂಪು ನಿಮ್ ಗ್ಯಾಂಗು ಟ್ರಿಪ್ನ ಪ್ಲಾನ್ ಮಾಡಿ ಸಕ್ಸಸ್ಫುಲ್ ಆಗಿ ಹೊರಡಕ್ ಪ್ಲಾನ್ ಆಗಿದೆ ಎಲ್ಲ, at least you are making it ಅಂದಾಗ ಜಸ್ಟ್ ಜಾಯಿನ್ ವಿತ್ ದೆಮ್ ಅಷ್ಟೇ. ಜಸ್ಟ್ ಜಾಯ್ನ್ ಆಗಿ ಆಗಿದ್ದಾಗ್ಲಿ ಆರಾಮಾಗಿ ಹೋಗಿ ಬನ್ನಿ. ಸೀರಿಯಸ್ ಆಗಿ ಅನ್ನಿಸ್ಬೋದು, ಕಮಿಟ್ಮೆಂಟ್ ಇದೆ ಗುರು, ನನ್ನ ಹತ್ರ ದುಡ್ಡಿಲ್ಲ, ಖರ್ಚಾಗಲ್ಲ, ನಿನ್ನ ಹತ್ರ ಏನೋ ಕಾಸಿದೆ ಮಾತಾಡಿದೆ ಅಂತ. ಸೀರಿಯಸ್ ಆಗಿ ಹೇಳ್ತೀನಿ ಗೈಸ್, ನಮ್ಮ ಹತ್ರ ಯಾರು ಇಲ್ಲಿ ಬಂದಿರೋರು ಎಲ್ಲರ ಹತ್ರ ದುಡ್ಡೇನು ಕೊಳಿತಾ ಇಲ್ಲ, ನಮಗೂ ಕಮಿಟ್ಮೆಂಟ್ಸ್ ಇದೆ. ಅದರಲ್ಲಿ ನಾವು ಸ್ವಲ್ಪ ಪ್ಲಾನ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಪ್ಲಾನ್ ಮಾಡ್ಕೊಂಡ್ರೆ ಎವ್ರಿಥಿಂಗ್ will be fine ಅಷ್ಟೇ. ಯಾಕೆ ತಲೆ ಕೆಡ್ಸ್ಕೋಬೇಕು? ಆರಾಮಾಗಿ ಪ್ಲಾನ್ ಮಾಡ್ಕೊಂಡು <clears throat> ತಲೆ ಓಡಿಸಿ ದುಡ್ಡು ಮಾಡ್ಕೊಂಡು, ದುಡ್ಡು ಮಾಡ್ಕೊಂಡಲ್ಲ, ದುಡ್ಡನ್ನ ಅಡ್ಜಸ್ಟ್ ಮಾಡ್ಕೊಂಡು ಬಂದ್ರೆ ಎವ್ರಿಥಿಂಗ್ is fine, ಏನು ತೊಂದರೆ ಇಲ್ಲ, ಆರಾಮಾಗಿ ನಡೀತದೆ. ಅಲ್ಲ ಕಣ, ಅಲ್ಲ ಇಲ್ಲಿ ಹಾಕ್ಬಿಟ್ಟು ತಗ್ಬಿಟ್ಟು ಹೋಗೋಣ, ಹಿಂಗ ಹಾಕಣ, ನೋಡ್ಕೊಂಡು ಹಾಕಿ. ವ್ಯೂ ಪಾಯಿಂಟ್ ಮುಂದೆ ಇರೋದಾ?
ಅಲ್ಲಿ ಅಷ್ಟು ಅಷ್ಟೇ ಎಳೆಯೋದು.
ಅಲ್ಲೇನಾ? ಒಂದೊಂದ್ ಸರಿ ಬಂದು ಗೊತ್ತೇ ಆಗಲ್ಲ ಬ್ರೋ, ಒಂದೊಂದ್ ಸರಿ ಒಂದು.
ಈಗ ಇಲ್ಲಿಂದ ಫುಲ್ಲು ಡೀಪು ಘಾಟ್ ಸೆಕ್ಷನ್ ಇದೆ, ಏಳು ಎಂಟು ಕಿಲೋಮೀಟ್ರು.
ಹಾಂ
ಇದು ಕರ್ನಾಟಕದಲ್ಲೇ ಹೈಯೆಸ್ಟ್ ಘಾಟ್ ಸೆಕ್ಷನ್ ಇದು.
ಹೌದಾ?
ಅದು ಹನ್ನೆರಡು ಹೇರ್ ಪಿನ್ ಬೆಂಡ್ ಇದಾವೆ.
ಹನ್ನೆರಡು ಇರ್ಲಿ ಬ್ಯಾಗು, ಬಟ್ಟೆ ಇದ್ರೆ ಅಲ್ಲೇ ಇರ್ಲಿ. ಎಲ್ಲ ಟೂರಿಸ್ಟ್ಗಳ ಯಾರು ಅಷ್ಟು ಈಸಿಯಾಗಿ ಮುಟ್ಟಲ್ಲ ನಡಿ. ಓ, ನೀರು ಸರಿಗೆ ಬೀಳ್ತೈತೆ. ಹೌದು ಬ್ರೋ, ಆನಲ್ಲಿ ಇದೆಯಾ? ಆನಲ್ಲಿ ಇದೆಯಾ?
ಆಮೇಲಿದೆ.
ಯಾವುದೋ ಸರಿಗೆ ಬೀಳ್ತೈತೆ ನೀರು, ಏನೋ ಕಾಣ್ತಿಲ್ಲ ಅಲ್ಲೋಡಲ್ಲಿ. ಆ್ಯಕ್ಚುಲಿ ಮೋಡ ಮೇಲಿದೆ, ನಮಗೆ ಕಾಣ್ತಾ ಇಲ್ಲ ಅದು. ಆ ಗುಂಬೆಯ ಪ್ರೇಮ ಸಂಜೆಯ.
ಇದು ಟೆಂಪರಲ್ಲಿ ಹೊಡೆದೋಗಿರೋದು ಟೆಂಪರ್ ಅಲ್ವಾ?
ಹಾಂ ಹಾಂ ಟೆಂಪರ್ ಟೆಂಪರ್ ಹೊಡೆದೋಗಿರೋದು. ಟೆಂಪರ್ ಎಲ್ಲಿ?
ಅಲ್ಲೆಲ್ಲ ಬಿತ್ತಲ್ಲ ನೈಟು.
ಟೆಂಪರ್ ಬಿಡು.
ನನಗೆ ಭಯ ಆಕತ್ತಪ್ಪ, ಇದು ಡಿಸ್ಪ್ಲೇ ಗಿಸ್ಪ್ಲೇ ಪ್ರಾಬ್ಲಮ್ ಆಯ್ತಾ? ಎಷ್ಟು?
ಮೂವತ್ತು.
ಅಷ್ಟೇ ಮನೆಗೆ ಬೇಕಷ್ಟೇ.
ನಂದು ಡಿಸ್ಪ್ಲೇ ಹೊಡೆದೋಯ್ತಲ್ಲ, ಹಾಕ್ಸ್ಬೇಕು.
ಹ್ಞೂ, ಇಲ್ಲ
ಮೊನ್ನೆ ವಾಲಿಬಾಲ್ ಆಡ್ತಿದ್ದೆ, ಬಾಲ್ ಬಂದು ಫೋನ್ಗೆ ಬಿದ್ದುಬಿಡ್ತು.
ಫುಲ್ ಹೊಡೆದೋಯ್ತಾ?
ಇಲ್ಲ ಅಂದರೆ ಡಿಸ್ಪ್ಲೇಗೆ ಏಟ್ ಬಿದ್ದೈತೆ ಇಲ್ಲಿ, ಫುಲ್ ಇಲ್ಲಿವರೆಗೂ ಕ್ರ್ಯಾಕ್ ಆಗೈತೆ.
ಹ್ಞೂ.
ಯಾವಾಗ ಹೋಗುತ್ತೋ ಗೊತ್ತಿಲ್ಲ, ಅದೇ ಭಯ ಇವಾಗ. ಅದಕ್ಕೆ ನಾನು ಕವರ್ ಹಾಕೊಂಡಿರೋದು, ನೀರು ಗೀರು ಹೋಗ್ಬಿಟ್ರೆ ಕಷ್ಟ ಒಳಿಕೆ ಅಂತ. ಏನೋ ಕಾಣಲ್ಲ, ಏನೋ ಸ್ಟೆಪ್ಸ್ ಬೇರೆ ಇದೆ ಇದು.
ವ್ಯೂ ಪಾಯಿಂಟ್ ಇನ್ನೂ ಐತೆ, ಬೇರೆದಾಯ್ತಲ್ವಾ?
ಅಲ್ಲೇ ಕೆಳಗಡೆ.
Okay.
We are at Agumbe view point. ಏನೂ ಕಾಣಲ್ಲ ಆ್ಯಕ್ಚುಲಿ, ಏನು ಕಾಣ್ತಾನೂ ಇಲ್ಲ. ಈ ಸೈಡು ಸ್ವಲ್ಪ ಓಕೆ, ಒಂಚೂರು ಮೋಡ ಕಾಣ್ತಾ ಇದೆ ಲೆವೆಲ್ಗೆ. ಬಟ್ ಈ ಸೈಡ್ ಅಂತೂ ಫುಲ್ ಮಿಸ್ಟು, ಏನೇನೂ ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ನಾವು ಬೇಗ ಬಂದಿದ್ದೀವಿ. ಹೇರ್ ಪಿನ್ ಬೆಂಡ್ ಒಂದಿದೆ ನೋಡ್ಕೊಳ್ಳಿ ಇಲ್ಲಿ. ನಾವು ಬೇಗ ಬಂದಿದ್ದೀವಿ ಅಷ್ಟೇ. ಲೊಕೇಶನ್ ಇದು ಸಕ್ಕತ್ತಾಗಿರುತ್ತೆ. ಸ್ವಲ್ಪ ಮಿಸ್ಟು ನೋಡ್ಕೊಂಡ್ ಬರಬೇಕು. ಆ ಟೈಮಲ್ಲಿ ಬಂದು ಇಲ್ಲಿ ವ್ಯೂ ನೋಡೋರು ಪುಣ್ಯವಂತರು ಅಥವಾ ಅದೃಷ್ಟವಂತರು, ಲಕ್ಕಿ ಪರ್ಸನ್ಸ್.
ಕ್ಯಾಪ್ ಕ್ಯಾಪ್
<laughs> ಮುಸ್ತಫಾ ಕ್ಯಾಪ್ ತೆಗಿಯೋ.
ಕ್ಯಾಪ್ ಕ್ಯಾಪ್ ಇಲ್ಲೇ ಇದೆ.
ಅಲ್ಲ, ಕ್ಯಾಪ್ ಎಲ್ಲಿದೆ ಅಂದೆ?
ಅಲ್ಲ, ನಿನಗೆ ಇಲ್ಲಿ ಪಿಕ್ಚರ್ ಬಂದು ಕ್ಯಾಪ್ ತೆಗಿಯೋದ್ರಲ್ಲಿ ನೋಡ್ತೀಯಲ್ಲ.
ಯಾಕೋ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆಯಲ್ಲ ಇಮೇಜ್.
ಅಲ್ಲ, ಪಿಕ್ಚರ್ ಬತ್ತೈತೆ, ಕ್ಯಾಪ್ ತೆಗಿದ್ರೆ ಮತ್ತೆ ಮುಂದೆ ನೋಡ್ಕೊಂತಾವ ನಿಂಗೆ. ಅಲಾರಾಮು. ಹಾ ಹಾ, ಎಷ್ಟೊತ್ತಿಗೆ ಇಟ್ಟಿದ್ದಿ ಮಗ? ಏ ಇಷ್ಟು ಬೇಗ ಅಂತ ಡ್ಯೂಟಿಗೆ. ನಮ್ಗಾದ್ರೆ ಡ್ಯೂಟಿಗೆ ಟೈಮ್ ಐತೆ, ಅವ್ರಿಗೆ ಡ್ಯೂಟಿಗೆ ಟೈಮ್ ಇಲ್ಲ. ಹಾಂ ಅಲ್ವಾ ದೋಸ್ತ? ಮ್ಯಾನೇಜರ್ ಗೆದ್ದಂಗೆಲ್ಲ ಕೆಲಸ ಮಾಡ್ಬೇಕು ಅವರು. ಕೊಡ ಪೋಸ್ ಕೊಡ, ಏಯ್ ಪೋಸ್ ಕೊಡೋ, ನಿಂತ್ಕೊಂಬಿಟ್ರೆ.
ಬಂತ ಬೈ?
ಆ್ಯಕ್ಚುಲಿ ಸ್ವಲ್ಪ ಕ್ಲಿಯರ್ ಆಗ್ತಿದೆ ಬ್ರೋ, ನೋಡಿ ಆ ಕಡೆ.
ಹಾಂ, ಕ್ಲಿಯರ್ ಆಗ್ತಾದೆ ಆ ಕಡೆ ಮೇಲೆ.
ಈಗ ಈ ಕಡೆನೂ ಸ್ವಲ್ಪ ಗೊತ್ತೈತೆ. ಆ್ಯಕ್ಚುಲಿ ಈಗ ಸ್ವಲ್ಪ ಮಿಸ್ಟ್ ಕ್ಲಿಯರ್ ಆಗ್ತಾ ಇದೆ. ಈ ಕಡೆ ಎಲ್ಲ ನೋಡಿ ಸಕ್ಕತ್ತಾಗಿದೆ, ಎಷ್ಟು ನೀಟಾಗಿ ಕಾಣ್ತಾ ಇದೆ, ಸಕ್ಕತ್ತಾಗಿದೆ ನೋಡಿ. ಇದು ಇದು ವ್ಯೂ ಆ್ಯಕ್ಚುಲಿ ಹಿಂಗಿರುತ್ತೆ ವ್ಯೂ ಪಾಯಿಂಟು. ಇದು ವ್ಯೂ ಪಾಯಿಂಟಿಗೆ ಎಕ್ಸಾಕ್ಟಾಗಿ ವ್ಯೂ ಪಾಯಿಂಟ್ ಅಂದರೆ ಆಗುಂಬೆದು ಈ ಥರ ಇರುತ್ತೆ. ಒಂಚೂರು ಈ ಮರ ಕಟ್ ಮಾಡ್ಬಿಟ್ರೆ ಇನ್ನೂ ಸಕ್ಕತ್ತಾಗಿರೋದು. ಒಂದು ಸ್ಯಾಟಿಸ್ಫ್ಯಾಕ್ಷನ್ ಈ ಥರ ನೋಡಿದಾಗ. ಏನು ಸಿಗುತ್ತೋ, ಏನು ಕಳ್ಕೊತೀವೋ, ಏನು ಬಿಡುತ್ತೋ ಗೊತ್ತಿಲ್ಲ.